ನಾವು ಯಾರೂ ಇಲ್ಲಿ ಐದುನೂರು ವರ್ಷ ಬದುಕಕ್ಕೆ ಬಂದಿಲ್ಲ. ಬರುವ ಹೊತ್ನ್ಯಾಗ ಏನೂ ತೊಗೊಂಬಂದಿಲ್ಲ, ಹೋಗೋ ಹೊತ್ನ್ಯಾಗ ಏನೂ ತೊಗೊಂಡು ಹೋಗಂಗಿಲ್ಲ. ಬರಿಗೈಯಿಂದ ಬಂದ್ವಿ, ಹೋಗೋ ಹೊತ್ನ್ಯಾಗ ಬರಿಗೈಯಿಂದನೇ ಹೋಗ್ತೀವಿ. ನಮ್ಮ ಕಡೆ ಎಷ್ಟೈತಿ ಇದ್ದಿದ್ರೊಳಗೆ ಸಂತೋಷವಾಗಿ ಜೀವನ ಮಾಡೋಣ. ನೋಡ್ರಿ, ಯಾವ ವಿಷಯದ ಬಗ್ಗೆ ನಾ ಮಾತಾಡಕತ್ತೀನಿ ಅಂಥೇಳಿ ಈಗಾಗಲೇ ನಿಮ್ಗೆ ಗೊತ್ತಾಗಿರಬೇಕು. ನೋಡ್ರಿ, ನಿನ್ನೆ ಅಷ್ಟೇ ದೇವರ ನಾಡದಂತಹ ಕೇರಳದಲ್ಲಿ ಭೂಕುಸಿತ ಉಂಟಾಗಿ ನೂರಾರು ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಒಂದೊಂದು ಸಲ ಪ್ರಕೃತಿ ಎಷ್ಟು ಕಠೋರವಾಗಿ ನಿರ್ಧಾರ ತೊಗೊಳುತ್ತ ಅಂತ ಅನ್ಸಿದ್ರೆ ಅಷ್ಟು ನಮಗೆಲ್ಲ ಸಿಟ್ಟು ಬರುತ್ತಲ್ರಿ ಪ್ರಕೃತಿ ಮೇಲೆ. ಎಷ್ಟು ಮನುಷ್ಯನಿಗೆ ಒಂದು ಕ್ಷಣ ನಾವು ವಿಚಾರ ಮಾಡೋಕ್ಕಾಗಂಗಿಲ್ಲ. ನಮ್ಮ ವಿಚಾರಕ್ಕೂ ಮಿಗಿಲಾಗಿ ಪ್ರಕೃತಿ ಆ ಒಂದು ತೀರ್ಮಾನವನ್ನು, ನಿರ್ಧಾರವನ್ನು ತಗೊಂಡ್ಬಿಡುತ್ತೆ. ಇದರ ಹಿಂದೆ ಮನುಷ್ಯನ ಒಂದು ತಪ್ಪುಗಳು ಇರಬಹುದು, ಆದರೂ ಸಹಿತ ಪ್ರಕೃತಿ ತಗೊಳ್ಳುವಂತಹ ಒಂದೊಂದು ನಿರ್ಧಾರಗಳಿಂದ ನಮ್ಮ ಬದುಕೆಲ್ಲ ಏನಾಗುತ್ತೆ ಅಂತ ಹೇಳೋದು ನಾವು ಕಣ್ಣಾರೆ ಈಗ ನೋಡ್ಬೋದು. ನೋಡ್ರಿ, ಇವತ್ತು ಸಾಯಂಕಾಲವರೆಗೂ ಸಿಕ್ಕಂತಹ ಬಾಡಿಗಳ ಸಂಖ್ಯೆ, ಶವಗಳ ಸಂಖ್ಯೆ ಎಷ್ಟಂದ್ರೆ ಎರಡುನೂರ ಇಪ್ಪತ್ತೈದರ ಮೇಲೆ ಐತಿ. ಇನ್ನೂ ಇದ್ರ ಸಂಖ್ಯೆ ಕಡಿಮೆ ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಕಾಣೆಯಾದವರ ಸಂಖ್ಯೆ ಅಂತೂ ಮುನ್ನೂರ ಮೇಲೆ ಐತಿ. ನೋಡ್ರಿ, ಎಷ್ಟು ಕಠೋರ ಐತಿ ಮನಸ್ಸು ಅಂತ ಹೇಳಿದ್ರು ಸಹಿತ ಇದನ್ನು ಕೇಳಿದಾಗ, ಇದನ್ನು ನೋಡಿದಾಗ ಎಂಥವ್ರ ಮನಸ್ಸಾದರೂ ಸಹಿತ ಕರಗುತ್ತೆ, ಕಣ್ಣೀರು ಬರುತ್ತೆ. ನೋಡ್ರಿ, ಅಂಥ ಒಂದು ಭಯಾನಕ ಸಿಚುವೇಶನ್ ನಾವು ವಯನಾಡಿನೊಳಗೆ ನೋಡ್ಬೋದು. ನೋಡ್ರಿ, ಮಣ್ಣಿನಡಿಲಿ ಸಿಕ್ಕಂತಹ ಶವಗಳಿಗೆ ಅಂಗಾಂಗಗಳನ್ನು ಹೋಗ್ಯಾವ, ಕೈಗಿಲ್ಲ ಕಾಲಿಲ್ಲ, ಹಿಂಗೆ ಅಂಗಾಂಗಗಳೆಲ್ಲ ಕಟ್ಟಾಗ್ಯಾವು. ಸತ್ತ ಸತ್ತವರ ಸುದ್ದಿ ಹಂಗಾತು. ಇನ್ನು ಬದುಕಿದ್ದವ್ರದ್ದು ಗತಿ ಏನಪ್ಪ ಅಂತ ಹೇಳಿದ್ರೆ, ಒಂದೊಂದು ಮನೆಯೊಳಗೆ ಐದಾರು ಮಂದಿ ಹತ್ತು ಮಂದಿ ಇದ್ದವರೆಲ್ಲ ಹೋಗ್ಬಿಟ್ಟಾರ, ಒಬ್ಬರ ಉಳ್ಕೊಂಡಾರ. ಅದು ಅವರು ಗಂಜಿ ಕೇಂದ್ರದೊಳಗೆ ಜೀವನ ಮಾಡಾಕತ್ತಾರ. ಮನೆ ಹೋತು, ಎಲ್ಲ ಆಸ್ತಿ ಎಲ್ಲ ಹೋತು. ಇನ್ನು ಮುಂದಿನ ಜೀವನ ಹೆಂಗಪ್ಪ, ಹೆಂಗೆ ಹೊಟ್ಟೆ ತುಂಬಿಸ್ಕೊಳೋದು, ಎಲ್ಲಿರೋದು ಅಂಥೇಳಿ ಇಂಥ ಒಂದು ಸಮಸ್ಯೆ ಒಳಗೆ ಅವರು ಬದುಕಾಕತ್ತಾರ. ನೋಡ್ರಿ, ಅಂಥವ್ರಿಗೆಲ್ಲ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋಣ. ಆಮೇಲೆ ಮರಣ ಹೊಂದಿದವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಭಗವಂತನನ್ನು ಪ್ರಾರ್ಥಿಸೋಣ. ನೋಡ್ರಿ, ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿರಿ. ಅವ್ರಿಗೆ ಸಹಿತ, ನೋಡಿದವ್ರಿಗೆ ಸಹಿತ ಸಹಾಯ ಮಾಡಬೇಕಂತ ಮನಸ್ಥಿತಿಯನ್ನು ಭಗವಂತ ಕೊಡಲಿ ಅಂಥೇಳಿ ಈ ವಿಡಿಯೋನ ನಾನು ಮುಗಿಸ್ತೀನಿ.